Cold bones. Yeah, that's my.
ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಕೆಲವೊಂದು ಚೀನಾ ಆ್ಯಪ್ಗಳು ಏನು ಮಾಡ್ತಿತ್ತು ಅಂತಂದರೆ, ಜನಕ್ಕೆ ಈ ಸಾಲ ಕೊಟ್ಬಿಟ್ಟು 10,000, 20,000, 50,000, 1 ಲಕ್ಷ, 2 ಲಕ್ಷ, 5 ಲಕ್ಷ ರೂಪಾಯಿವರೆಗೂ ಕೊಡ್ತಾಯಿತ್ತು ಚೀನಾ ಆ್ಯಪು. ಕೊಟ್ಬಿಟ್ಟು ಇವ್ರು ಏನು ಮಾಡ್ತಿದ್ರು ಅಂದರೆ, ಮತ್ತೆ ಅದನ್ನು ವಸೂಲು ಮಾಡೋಕ್ಕೆ ನಾನಾ ರೀತಿ ಜನಕ್ಕೆ ಟಾರ್ಚರ್ಗಳು ಕೊಡ್ತಾಯಿದ್ರು. ಟಾರ್ಚರ್ಗಳು ಕೊಟ್ಟು ಸುಮಾರು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಇದೆ. ಇತ್ತೀಚೆಗೆ ಒಬ್ಬ ಯುವಕ ಚೀನಾ ಆ್ಯಪ್ನಲ್ಲಿ ಲೋನ್ ತಗೊಂಡು ಅವನು ಸೂಸೈಡ್ ಮಾಡ್ಕೊಂಡು ತೀರೋದ. ಏನಕ್ಕಪ್ಪ ಅಂತಂದರೆ, ಇವರು ಕೊಡ್ತಿದ್ದ ಟಾರ್ಚರ್ಗೆ. ಅಂದರೆ ಇವನು ಸ್ವಲ್ಪ ಲೇಟ್ ಆಗುತ್ತೆ, ಯಾವಾಗ ಅಂದರೆ ಅದು ಕರೋನಾ ಟೈಮಲ್ಲಿ ಅನಿಸುತ್ತೆ. ಸ್ವಲ್ಪ ಕೊಡ್ತೀನಿ ಬಟ್ ಲೇಟ್ ಆಗುತ್ತೆ ಸರ್, ಇವಾಗ ಆಗಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ದಕ್ಕೆ ಅವನದು ಫೋಟೋ ಮತ್ತು ಅವ್ನ ಫೋನ್ ನಂಬರೆಲ್ಲ ಹಾಕಿ ಇವ್ನು ಫ್ರಾಡು, ದೊಡ್ಡ ಇವನು, ಹಂಗೆ ಹಿಂಗೆ, ಏನು ಕೊಡಬೇಡಿ ಇವನಿಗೆ ಅಂತೆಲ್ಲ ಅವನ ಮೇಲೆ ಅಪಪ್ರಚಾರ ಮಾಡಿ ಅವನಿಗೆ ಮಾನಹಾನಿ ಮಾಡ್ತಾರೆ. ಮಾನಹಾನಿ ಮಾಡಾದ್ಮೇಲೆ ಅವನೇನು ಮಾಡ್ತಾನೆ, ಪಾಪ ಮನನೊಂದು ಸೂಸೈಡ್ ಮಾಡ್ಕೋತಾನೆ. ಸೂಸೈಡ್ ಮಾಡ್ಕೊಂಡು ತೀರೋಗ್ಬಿಡ್ತಾನೆ. ಹಾಗಾಗಿ ಚೀನಾ ಆ್ಯಪ್ಗಳು ಸುಮಾರು ಇದರಿಂದ ಯಾವಾಗ ತೊಂದರೆ ಐತೆ ಅಂತ ಗೊತ್ತಾಯ್ತೋ, ಸರ್ಕಾರ ಇದ್ರ ಬಗ್ಗೆ ಕ್ರಮ ಕೈಗೊಂಡು ಏನು ಮಾಡ್ತಾರೆ, ಈ ಚೀನಾ ಆ್ಯಪ್ಗಳು ಯಾವ್ಯಾವ ಇದೆ ಲೋನ್ ಕೊಡೋ ಚೀನಾ ಆ್ಯಪ್ಗಳು ಯಾವ್ಯಾವ ಇದ್ದಾವೆ ಅವೆಲ್ಲನೂ ಇದು ಮಾಡಿದ್ದಾರೆ, ಬ್ಯಾನ್ ಮಾಡಿದ್ದಾರೆ. ಬಟ್ ಇನ್ನೂ ಕೂಡ ಇದ್ದಾವೆ, ಇನ್ನೂ ಸ್ವಲ್ಪ ಸ್ವಲ್ಪ ಇದ್ದಾವೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವು ಹೊಸ ಹೊಸ್ದಾಗಿ ಬರ್ತಾನೆ ಇರ್ತವೆ. ಅವ್ರು ಏನೇ ಬ್ಯಾನ್ ಮಾಡಿದ್ರು ಬಟ್ ಏನೂ ಮಾಡೋಕ್ಕಾಗಲ್ಲ. ಅದರಿಂದ ಈ ವಿಡಿಯೋ ಏನಕ್ಕಪ್ಪ ಅಂತಂದರೆ, ಇದೇ ಚೀನಾ ಆ್ಯಪ್ಗಳು ಈ ಥರ ಮಾಡ್ತಾ ಇರೋದನ್ನು ನೋಡ್ತಂತ ಈಗ ಗೂಗಲ್ ಪೇನವ್ರು ಏನು ಮಾಡಿದ್ದಾರೆ ಅಂದರೆ, ಆಲ್ರೆಡಿ ನಾವೆಲ್ಲ ಗೂಗಲ್ ಪೇ, ಫೋನ್ಪೇ ಇವೆಲ್ಲನೂ ಯೂಸ್ ಮಾಡ್ತಾನೇ ಇದ್ದೀವಿ. ಗೂಗಲ್ ಪೇ, ಫೋನ್ಪೇನವರು ಈಗ ಏನು ಮಾಡ್ತಾಯಿದ್ದಾರೆ ಅಂದರೆ, ಅವರು ಕೂಡ ಲೋನ್ ಕೊಡೋಕ್ಕೆ ಮುಂದಾಗಿದ್ದಾರೆ ಇವಾಗ. ಯಾಕೆಂದರೆ ಆಲ್ರೆಡಿ ನಾವು ಪೇಮೆಂಟ್ ಮಾಡೋಕ್ಕೆ ಗೂಗಲ್ ಪೇ, ಫೋನ್ಪೇ, ಇನ್ನೂ ಬೇರೆ ಬೇರೆ ಪೇಗಳು ಯಾವ್ದಾವ್ದಿದೆ, ಪೇಟಿಎಮ್ಮು ಅವು ಇವು ಎಲ್ಲ ಯೂಸ್ ಮಾಡ್ತೀವಿ. ಬಟ್ ಎಲ್ಲರೂ ಕೂಡ ಈಗ ಲೋನ್ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಯಾಕಂದರೆ ಬೇರೆಯವರೇ ಚೀನಾ ಆ್ಯಪ್ಗಳೇ, ಮೂರನೇ ಥರ್ಡ್ ಪಾರ್ಟಿ ಆ್ಯಪ್ಗಳೇ ಶುರು ಮಾಡಿದ್ದಾವೆ ಅಂದಾಗ ನಮ್ಮ ಹತ್ರ ಇಷ್ಟು ಗ್ರಾಹಕರಿದ್ದಾರೆ, ನಾವೇನಕ್ಕೆ ಕೊಡಬಾರ್ದು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಇವಾಗ ಈ ಚೀನಾ ಆ್ಯಪ್ನ ಇದು ಮಾಡೋಕ್ಕೆ ಈ ಗೂಗಲ್ ಪೇನವರು ಈಗ ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ ಎಲ್ಲಾದರೂ ಕೊಡ್ತಿದ್ದಾರೆ. ನಾ ಗೂಗಲ್ ಪೇ ಸಂಬಂಧಪಟ್ಟಂಗೆ ಹೇಳ್ತೀನಿ. ಈ ಗೂಗಲ್ ಪೇನಲ್ಲಿ ಇವಾಗ ಸಾಲ ಸೌಲಭ್ಯ ಕೊಡೋಕ್ಕೆ ಇದು ಮಾಡಿದ್ದಾರೆ. ಬಟ್ ಏನಿದ್ರೆ ಒಂದೇ ಒಂದು ಡಾಕ್ಯುಮೆಂಟ್ಸ್ ಏನು ಬೇಕು ಅಂದರೆ, ನಿಮ್ಮ ಹತ್ರ ಪಾನ್ ಕಾರ್ಡ್ ಇರಬೇಕು. ಪಾನ್ ಕಾರ್ಡ್ ಏನಿದೆ ನಿಮ್ಮದು, ಪ್ಯಾನ್ ಕಾರ್ಡನ್ನ ಇದಕ್ಕೆ ಎಂಟ್ರಿ ಮಾಡಬೇಕು. ಪ್ಯಾನ್ ಕಾರ್ಡಲ್ಲಿ ಒಂದು ನಂಬರ್ ಬರ್ತದೆ. ಆ ನಂಬರ್ನ ನೀವೇನಾದ್ರು ಎಂಟ್ರಿ ಮಾಡ್ತು ಅಂತಂದ್ರೆ ಗೂಗಲ್ ಪೇನಲ್ಲಿ ನಿಮಗೆ ಅವರೇ ಸಾಲ ಕೊಡ್ತಾರೆ. ಯಾವ ರೀತಿ ಸಾಲ ಕೊಡ್ತಾರೆ ಅಂತಂದರೆ, ಪ್ಯಾನ್ ಕಾರ್ಡ್ ಇರಬೇಕು. ಪ್ಯಾನ್ ಕಾರ್ಡ್ ಜೊತೆಗೆ, ಯಾಕೆಂದರೆ ಪ್ಯಾನ್ ಕಾರ್ಡ್ ಒಂದೇ ಸಾಕಲ್ಲ, ನಿಮ್ಮದು ಬ್ಯಾಂಕಂದು ಸ್ಟೇಟ್ಮೆಂಟ್ ಬೇಕಾಗುತ್ತೆ. ಬಟ್ ಬ್ಯಾಂಕ್ ಸ್ಟೇಟ್ಮೆಂಟ್ ಏನು ಮಾಡ್ತಾರೆ, ಅವರೇ ತಗೋತಾರೆ. ಅವರೇ ನಿಮ್ಮದು ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ತಾರಲ್ಲ ಗೂಗಲ್ ಪೇನಲ್ಲಿ, ಅಲ್ಲೇ ಟ್ರಾನ್ಸಾಕ್ಷನಲ್ಲೇ ನಿಮ್ಮದು ಬ್ಯಾಂಕ್ ಯಾವುದು ಮತ್ತು ಬ್ಯಾಂಕಲ್ಲಿ ನೀವು ಯಾವ ರೀತಿ ಟ್ರಾನ್ಸಾಕ್ಷನ್ ಮಾಡ್ತಾಯಿದ್ದೀರಾ A to Z detail ಅವ್ರಿಗೆ ಗೊತ್ತಿರುತ್ತೆ. ಗೊತ್ತಿರೋದ್ರಿಂದ ಅವರನ್ನೇ ಡೈರೆಕ್ಟ್ ತಗೋತಾರೆ. ಅದು 10,000 ರೂಪಾಯಿಂದ 8 ಲಕ್ಷ ರೂಪಾಯಿವರೆಗೂ ಕೊಡ್ತಾಯಿದ್ದಾರೆ. ಅವ್ರೂ ಕೂಡ 10,000 ರೂಪಾಯಿ ಸ್ಟಾರ್ಟಿಂಗು, 8,000 ಲಾಸ್ಟು, 8 ಲಕ್ಷ. 10,000 ಸ್ಟಾರ್ಟಿಂಗು, 8 ಲಕ್ಷ ಕೊನೆ, 8 ಲಕ್ಷದವರೆಗೂ ಸಾಲ ಕೊಡ್ತಾಯಿದ್ದಾರೆ.
ಅದೇ ರೀತಿ ಗೂಗಲ್ ಪೇ ಆಟೋಮೆಟಿಕ್ಕಾಗಿ ನಿಮ್ಮದು ಡೀಟೇಲ್ಗಳೆಲ್ಲ ತಗೊಳುತ್ತೆ. ನಿಮ್ಮ ಹೆಸರು ಮತ್ತು ನಿಮ್ಮ ಡೀಟೇಲ್ ಎಲ್ಲ ಆಲ್ರೆಡಿ ಅಲ್ಲಿ ಫಿಲಪ್ ಮಾಡಿರ್ತೀರ, ಎಂಟ್ರಿನೂ ಮಾಡಿರ್ತೀರ ಗೂಗಲ್ ಪೇನಲ್ಲಿ, ಅದೇ ತಗೊಳುತ್ತೆ. ಮತ್ತು ಅದರಲ್ಲಿ ಏನು ಮಾಡಬೇಕು ಅಂದರೆ, ನೀವು ಎಲ್ಲಿ ಹೋಗಬೇಕು ಅಂತಂದರೆ, ಗೂಗಲ್ ಪೇನಲ್ಲಿ ನಾವು ಟ್ರಾನ್ಸಾಕ್ಷನ್ನು, ಇದು ಟ್ರಾನ್ಸಾಕ್ಷನ್ ಏನಾಗಿದೆ ಅಂತ ಚೆಕ್ ಮಾಡೋಕ್ಕೆ ಅಂತ ಹೋಗ್ತೇವೆ. ಟ್ರಾನ್ಸಾಕ್ಷನ್ನು ಮತ್ತು ಸಿವಿಲ್ ಸ್ಕೋರು ಮತ್ತು ಬ್ಯಾಂಕ್ ಬ್ಯಾಲೆನ್ಸು ಅಂತ ಮೂರು ಆಪ್ಷನ್ ಬರುತ್ತೆ ಕೆಳಗಡೆ ಚೆಕ್ ಮಾಡೋಕ್ಕೆ. ಅದ್ರ ಮೇಲ್ಗಡೆ ಏನಾಗಿದೆ ಅಂತಂದರೆ, ಅದ್ರ ಮೇಲೆ ಕ್ರೆಡಿಟ್ ಕಾರ್ಡ್ ಮೂರು ಆಪ್ಷನ್ ಇರುತ್ತೆ. ಕ್ರೆಡಿಟ್ ಕಾರ್ಡು, ಲೋನ್ಸು ಮತ್ತು ಗೋಲ್ಡ್ ಅಂತ ಇರ್ತದೆ. ಕ್ರೆಡಿಟ್ ಕಾರ್ಡು, ಲೋನ್ಸು ಮತ್ತು ಗೋಲ್ಡ್ ಅಂತ ಇರ್ತದೆ. ಅದರಲ್ಲಿ ನೀವು ಮಧ್ಯದಲ್ಲಿ ಇರ್ತದೆ ಲೋನ್ಸ್ ಅಂತ. ಆ ಲೋನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಅಲ್ಲಿ ಕರ್ಕೊಂಡೋಗುತ್ತೆ. ಲೋನ್ಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮ್ಮದು ಫಸ್ಟು ಕೇಳೋದೇ ಅದು ಪಾನ್ ಕಾರ್ಡು. ಫಸ್ಟ್ ಕೇಳೋದೇ ಪಾನ್ ಕಾರ್ಡ್ ಕೇಳುತ್ತೆ. ಪಾನ್ ಕಾರ್ಡ್ದು ನಿಮ್ಮದು ಆ ನಂಬರ್ ಹಾಕಿ ಅಂತ. ನೀವು ಪಾನ್ ಕಾರ್ಡ್ ನಂಬರ್ನ ಹಾಕ್ತಾ ಇದ್ದಂಗೆ ನಿಮಗೆ ನೀವು ಸೆಲ್ಫ್ ಎಂಪ್ಲಾಯ ಅಥವಾ ಸ್ಯಾಲ್ರಿಡ್ ಅಂತ ಕೇಳುತ್ತೆ. ಅಂದರೆ ನೀವು ಸ್ಯಾಲ್ರಿ ಕೆಲಸ ಮಾಡ್ತಿದ್ದೀರಾ ಅಥವಾ ಸೆಲ್ಫ್ ಎಂಪ್ಲಾಯ್ ಆಗಿದ್ದೀರಾ ಅಂತ ಕೇಳುತ್ತೆ. ಅಲ್ಲಿ ಯಾವುದು ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಮತ್ತೆ ನಿಮಗೆ ತಿಂಗಳಿಗೆ ಎಷ್ಟು ಇನ್ಕಮ್ ಅಂತ ಬರ್ತದೆ. ತಿಂಗಳಿಗೆ ನೀವು 1 ಲಕ್ಷ ತಗೋತೀರಾ, 2 ಲಕ್ಷ ತಗೋತೀರಾ, 50,000 ತಗೋತೀರಾ, ಎಷ್ಟು ಅಂತ ಅಲ್ಲಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಅದನ್ನು ಎಂಟ್ರಿ ಮಾಡ್ತಾ ಇದ್ದಂಗೆ ನೀವು ಬಿಸ್ನೆಸ್ ಮಾಡ್ತಾಯಿದ್ದೀರಾ ಅಂತ ಏನಾದ್ರು ಇದಾಗಿದೆ, ಸೆಲ್ಫ್ ಎಂಪ್ಲಾಯ್ ಅಂತ ಕೊಟ್ಟರೆ ನೀವು ಬಿಸ್ನೆಸ್ ಮಾಡ್ತಾಯಿದ್ದೀರಾ ಅಂತ ಅರ್ಥ. ಆವಾಗ ಅದ್ರ ಪೂರ್ತಿ ವಿವರಣೆ ಕೊಡಬೇಕು, ನೀವೇನು ಬಿಸ್ನೆಸ್ ಮಾಡ್ತಾಯಿದ್ದೀರಾ ಅಂತ. ಅಥವಾ ಸ್ಯಾಲ್ರಿಡ್ ಅಂತ ಕೊಟ್ಟರೆ ನೀವು ಎಲ್ಲಿ ಕೆಲಸ ಮಾಡ್ತಿದ್ದೀರಾ ಮತ್ತು ಸ್ಯಾಲ್ರಿ ಸರ್ಟಿಫಿಕೇಟು ಹಾಕ್ಬೇಕಾಗುತ್ತೆ. ಅದನ್ನು ಪೂರ್ತಿ ವಿವರ ಕೊಟ್ಟರೆ ಆಮೇಲೆ ಏನಾಗುತ್ತೆ, ಅದೆಲ್ಲನೂ ತಗೊಂಡು ಡೀಟೇಲ್ ತಗೊಂಡು ನಿಮಗೆ ಎಷ್ಟು ಲೋನ್ ಕೊಡ್ಬೋದು ಅಂತ, ಎಷ್ಟು ಲೋನ್ ಬೇಕು ಅಂತ ಕೇಳುತ್ತೆ. ಅದಾದಮೇಲೆ 10,000 ರೂಪಾಯಿಂದ 8 ಲಕ್ಷ ರೂಪಾಯಿವರೆಗೂ ಎಂಟ್ರಿ ಇರ್ತದೆ. ನಿಮ್ಗೆ ಇದು ಎಷ್ಟು ಬೇಕು ಅದ್ರ ಮಧ್ಯದಲ್ಲಿ 10,000ದಿಂದ 50,000 ಬೇಕಾ, 1 ಲಕ್ಷ ಬೇಕಾ, 2 ಲಕ್ಷ ಬೇಕಾ, 5 ಲಕ್ಷ ಬೇಕಾ, 8 ಲಕ್ಷ ಬೇಕಾ ಅಂತ ಇರ್ತದೆ. ಅದನ್ನು ನೀವು ಅದನ್ನು ಚಾಯ್ಸ್ ಮಾಡಬೇಕು, ನನಗೆ ಎಷ್ಟು ಬೇಕು ಅಂತ. ಇದಿಷ್ಟು ಚಾಯ್ಸ್ ಮಾಡಾದಮೇಲೆ ಅದಾದಮೇಲೆ ಏನಾಗುತ್ತೆ, ನಿಮಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಬರ್ತದೆ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಂದರೆ ಅದೇ ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಡೈರೆಕ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಮೇಲೆ ನೀವು ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮಗೆ DMI finance ಅಂತ ತೋರಿಸ್ತದೆ. DMI finance ಅಂತ ಹೆಂಗೆ ತೋರಿಸ್ತದೆ ಅಂದರೆ, DMI finance ಅಂತ ಅನ್ನೋರ ಜೊತೆ ಇವರು ಕೊಲಾಬ್ರೇಟ್ ಆಗಿದ್ದಾರೆ. ಕೊಡ್ತಿರೋರು ಗೂಗಲ್ ಪೇನವರೇ, ಬಟ್ ಇದನ್ನು ಇದು ಮಾಡ್ತಾ ಇರೋರು ಏನಪ್ಪ, ಗೂಗಲ್ ಪೇನವರು ಡೈರೆಕ್ಟಾಗಿ ಕೊಡ್ತಾಯಿಲ್ಲ. ಈ DMI finance ಅನ್ನೋ ಒಂದು ಫೈನಾನ್ಸ್ ಕಂಪ್ನಿ ಕಡೆಯಿಂದ ನಿಮಗೆ ಕೊಡಿಸ್ತಾ ಇದ್ದಾರೆ. ಈ DMI finance ಏನು ಮಾಡ್ತದೆ ಅಂತಂದರೆ, ನಿಮ್ಗೆ ಫೈನಾನ್ಸ್ ಡೀಟೇಲ್ ಎಲ್ಲ ತಗೊಂಡು ನಿಮಗೆ ಸಾಲ ಕೊಟ್ಟು ಮತ್ತೆ ನಿಮಗೆ ಬಡ್ಡಿ ಗಿಡ್ಡಿ ಎಲ್ಲ A to Z ಹೇಳಿ ಮತ್ತೆ ವಾಪಸ್ಸು ಅದು ಕ್ಲೈಮ್ ಮಾಡಿ ಮತ್ತೆ ಗೂಗಲ್ ಪೇನವ್ರು ಕೊಡೋಕ್ಕೆ ಇದೊಂದು ಮಧ್ಯವರ್ತಿ ಥರ ಈ DMI finance work ಮಾಡುತ್ತೆ. ಜೊತೆಗೆ ಸೇರಿಕೊಂಡು ಕೊಲಬ್ರೇಟ್ ಆಗಿ ಮಾಡ್ತಾಯಿದ್ದಾರೆ. ಈ ತಿಂಗಳಿಗೆ ಎಷ್ಟಪ್ಪ ಬಡ್ಡಿ ಬೀಳುತ್ತೆ ಅಂದರೆ, ನಿಮಗೆ ತಿಂಗಳಿಗೆ 1 ಲಕ್ಷ 1 ರೂಪಾಯಿ 10 ಪೈಸೆ ಬೀಳುತ್ತೆ. ತಿಂಗಳಿಗೆ ಬಡ್ಡಿ ನಿಮಗೆ 1 ರೂಪಾಯಿ 10 ಪೈಸೆ ಬಡ್ಡಿ ಹಾಕ್ತಾರೆ ಇರುತ್ತದೆ. ಮತ್ತು ನೀವು ಯಾವ ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತೀರಿ ಎಲ್ಲ ಅವರು ನೋಡಿ ನಿಮ್ಗೆ ಎಷ್ಟು ಕೊಡ್ಬೋದು ಅಂತ. ನೀವು 5 ಲಕ್ಷ ಬೇಕು ನನಗೆ ಅಂತ ನೀವು ಆಯ್ಕೆ ಮಾಡ್ತಿದ್ದಂಗೆ ನಿಮ್ಗೆ 5 ಲಕ್ಷ ರೂಪಾಯಿ ಕೊಟ್ಬಿಡಲ್ಲ. ಇಲ್ಲ 8 ಲಕ್ಷ ಬೇಕು ಅಂತ ಆಯ್ಕೆ ಮಾಡ್ತಿದ್ದಂಗೆ 8 ಲಕ್ಷ ರೂಪಾಯಿ ನಿಮ್ಗೆ ಕೊಟ್ಬಿಡಲ್ಲ. ಅವ್ರು ಏನು ಮಾಡ್ತಾರೆ, ಬ್ಯಾಂಕಲ್ಲಿ ನಿಮ್ದು ಯಾವ ರೀತಿ ಟ್ರಾನ್ಸಾಕ್ಷನ್ ಇದೆ, ಯಾವ ರೀತಿ ನಿಮ್ಮದು ಕ್ರೆಡಿಟ್ ಸ್ಕೋರ್ ಇದೆ, ನೀವು ಯಾವ ರೀತಿ ಸಾಲ ಇವು ಸೌಲಭ್ಯಗಳು ಪಡ್ಕೊಂಡಿದ್ದೀರಾ, ಯಾವ ರೀತಿ ತೀರಿಸಿದ್ದೀರಾ, ಇದೆಲ್ಲನೂ ನೋಡಿ ನಿಮ್ಗೆ ಎಷ್ಟು ಕೊಡ್ಬೋದು ಅಂತ ಅವರೇ ಕೊನೆಗೆ ಇಷ್ಟು ಲಕ್ಷ ರೂಪಾಯಿ ನಿಮ್ಗೆ ಕೊಡ್ಬೋದು, ತಗೋತೀರಾ ಅಂತಲೇ ತಗೊಳ್ಳಿ ಅಂತ ಅವರೇ ಇದು ಮಾಡ್ತಾರೆ. ಆವಾಗ ನಿಮಗೆ ಅಷ್ಟೇ ಅದ್ರೊಳಗಡೆನೇ ಬೇಕಾಗಿದೆ ಅಂದರೆ ಅಷ್ಟೇ ತಗೊಳ್ಳಿ, ಇಲ್ಲ ಜಾಸ್ತಿ ಬೇಕು ಅಂತಂದರೆ ಬೇರೆ ಕಡೆ ಟ್ರೈ ಮಾಡಿ. ಬಟ್ ಅಷ್ಟೇ, ಅವರು ನೀವು ಎಲ್ಲೇ ಕೇಳಿದ್ರು ನಿಮ್ಗೆ ಎಷ್ಟು ಕೊಡಬೇಕು ಅಂತ ಅವರೇ ತೀರ್ಮಾನ ಮಾಡಿ ಹೇಳೋದು. ಯಾರು ನಿಮ್ಗೆ ಕೇಳಿದಷ್ಟು ಕೊಡೋಲ್ಲ. ಅವರು ನಿಮಗೆ ಟ್ರಾನ್ಸಾಕ್ಷನ್ ನೋಡಿ ಇಷ್ಟು ಕೊಡ್ಬೋದು ಅಂತ ಹೇಳ್ತಾರೆ, ಅಷ್ಟು ತಗೊಳ್ಳಿ. ಅದಾದಮೇಲೆ ನಿಮಗೆ ಲಾಸ್ಟಲ್ಲಿ ಒಂದು OTP ಬರುತ್ತೆ ನಿಮ್ಮ ಮೊಬೈಲ್ಗೆ. ನಿಮ್ಮ ಮೊಬೈಲ್ ನಂಬರು ಎಂಟ್ರಿ ಹಾಕ್ಬಿಟ್ಟು ಒಂದು OTP ಬರುತ್ತೆ. ಆ OTPನ ಕ್ಲಿಕ್ ಮಾಡಿಬಿಟ್ಟು ನೀವು OTP entry ಮಾಡ್ತು ಅಂದರೆ ನಿಮ್ಮದು 90 ಸೆಕೆಂಡಲ್ಲಿ ಅದು ಅಪ್ಡೇಟ್ ಆಗುತ್ತೆ ಅಂತ ತೋರಿಸುತ್ತೆ. 90 ನಿಮಿಷದಲ್ಲಿ ಇದು ಅಪ್ಡೇಟ್ ಆಗುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡಿ ಅಂತ ಹೇಳುತ್ತೆ. ಅದು ವೆಯ್ಟ್ ಮಾಡೋ 90 ನಿಮಿಷ ಆದಮೇಲೆ ನಿಮ್ಮದು ಏನಾಯಿತು ಅಂತ ಅಂದ್ಬಿಟ್ಟು A to Z ಎಲ್ಲ ತಗೊಳುತ್ತೆ. ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಾಗುತ್ತೆ ಇದಕ್ಕೆ. ಬ್ಯಾಂಕ್ ಸ್ಟೇಟ್ಮೆಂಟಕ್ಕೆ ನಿಮಗೆ ಒಂದು ಇದು ಬರುತ್ತೆ, ಒಂದು ಆಪ್ಷನ್ ಬರುತ್ತೆ. ಅಂದರೆ ಅಕ್ಸೆಪ್ಟ್ ಮಾಡಬೇಕು ನೀವು, ಯಾಕೆಂದರೆ ಬ್ಯಾಂಕ್ ಅವರು ಯಾರಿಗೂ ಸ್ಟೇಟ್ಮೆಂಟ್ ಕೊಡೋಲ್ಲ ಥರ್ಡ್ ಪಾರ್ಟಿಗೆ. ಅದಕ್ಕೆ ಅವರು ಆಟೋಮೆಟಿಕ್ಕಾಗಿ ತಗೊಳ್ಳೋದ್ರಿಂದ ನಿಮಗೆ ಇದನ್ನು ಕೊಡ್ಬೋದಾ ಅಂತ ಅಂದ್ಬಿಟ್ಟು ಬ್ಯಾಂಕ್ ಕಡೆಯಿಂದ ಒಂದು ಮೆಸೇಜ್ ಬರುತ್ತೆ. ನೀವು ಅದನ್ನು ಓಕೆ ಮಾಡ್ತು ಅಂದರೆ ಆಯಿತು ಕೊಡಿ ಅಂತಂದರೆ ತೊಂದರೆ ಇಲ್ಲ, ಅವರು ಸ್ಟೇಟ್ಮೆಂಟ್ನ ಅವ್ರು ಕಳಿಸ್ತಾರೆ. ಅದ್ರ ಮೇಲೆ ನಿಮಗೆ ಲೋನ್ ಅಪ್ರೂವಲ್ ಆಗಿ ಲೋನ್ ಬರುತ್ತೆ. ಲೋನ್ ನಿಮ್ಗೆ ಎಷ್ಟು ಲಕ್ಷ ಬೇಕೋ ಅಷ್ಟು ಲಕ್ಷ ಅವರು ನಿಮಗೆ ಎಷ್ಟು ಎಲಿಜಿಬಿಲಿಟಿ ಇದೆಯೋ ಅಷ್ಟು ಕೊಡ್ತಾರೆ. ಜೊತೆಗೆ ಇದರಿಂದ ನಾನು ಇನ್ನೊಂದು ಮಾತು ಹೇಳೋದೇನಪ್ಪ ಅಂದರೆ, ದಯವಿಟ್ಟು ಈ ವಿಡಿಯೋ ಬರೀ ನಾನು ಸಾಲದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ಬಿಟ್ಟು ನಿಮಗೆ ಸುಮ್ಮನೆ ಬೇಡ ಅಂತಂದ್ರೂ ದಯವಿಟ್ಟು ಯಾರೂ ಸಾಲ ತಗೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ಅವಶ್ಯಕತೆ ಇದ್ದರೆ ಮಾತ್ರ ತಗೊಳ್ಳಿ. ಅವಶ್ಯಕತೆ ಇಲ್ಲ ನನಗೆ ಸುಮ್ಮನೆ ನಾನು ಸೋಕಿ ಮಾಡೋಕ್ಕೋಸ್ಕರ ತಗೋತಿದ್ದೀನಿ ಅಂತ ದಯವಿಟ್ಟು ತಗೊಳಕ್ಕೆ ಹೋಗ್ಬೇಡಿ. ಸೋಕಿ ಮಾಡೋಕ್ಕೆ ತಗೋತು ಅಂತಂದರೆ ನೀವು ಯಾವುದೇ ಕಾರಣಕ್ಕೂ ಉದ್ಧಾರ ಅಂತೂ ಆಗಲ್ಲ. ಯಾಕೆಂದರೆ ಇನ್ನೊಬ್ರ ಹತ್ರ ಕಾರಿದೆ, ಇನ್ನೊಬ್ರ ಹತ್ರ ಅದಿದೆ ಇದಿದೆ ಅಂದ್ಕೊಂಡು ನೀವು ಹೋಗಿ ನನಗೂ ಅದೇ ಬೇಕು ಅಂದ್ಕೊಂಡು ಹೋಗಿ ಸಾಲ ತೀರ್ಸೋಕ್ಕಾಗಲಿಲ್ಲ ಅಂದರೆ ಮಾತ್ರ ಎಂಥ ಎಫೆಕ್ಟ್ ಆಗುತ್ತೆ ಅಂದರೆ ಬದುಕಿದ್ದು ಸತ್ತೋ ಥರ ಮಾಡಿಬಿಡ್ತಾರೆ ಅವರು ಸಾಲ ಕೊಟ್ಟವ್ರು. ಸುಮ್ಮನೆ ಏನು ಬಿಡಲ್ಲ ಯಾರೂ. ನಿಮ್ಗೆ ಏನಾರು ಇಲ್ಲ ನಾನು ತಿಂಗಳ ತಿಂಗಳ ಕಟ್ಟಿ ನಾನು ಸಾಲ ತೀರಿಸ್ತೀನಿ, ನನಗೆ ಪಕ್ಕಾ ಅವಶ್ಯಕತೆ ಇದೆ, ಗಾಡಿ ಬೇಕೇ ಬೇಕು ಅಥವಾ ಕಾರ್ ಬೇಕೇ ಬೇಕು ಅಥವಾ ಇನ್ನೊಂದು ಏನೋ ಬೇಕೇ ಬೇಕು ನನಗೆ, ಅದಿಲ್ಲ ಅಂತಂದರೆ ಆಗಲ್ಲ, ಸ್ವಲ್ಪ ಲೈಫ್ ಲೀಡ್ ಮಾಡೋಕ್ಕೆ ನನಗೆ ಬೇಕೇ ಬೇಕು ಅನ್ನೋದಾದರೆ ಸಾಲ ತಗೊಂಡು ಅದನ್ನು ತೀರಿಸೋ ಕೆಪಾಸಿಟಿ ಇರ್ಬೇಕು ನಿಮಗೆ. ಸುಮ್ಮನೆ ನೀವು ಸಾಲ ತಗೊಂಡು ಇದು ಮಾಡೋದಲ್ಲ. ನಾನು ತೀರಿಸ್ತೀನಿ ತಿಂಗಳು ತಿಂಗಳು ಒಂದಿಷ್ಟು EMI ಅಂತ ಕಟ್ಟಿ, ಒಂದು 10,000 ರೂಪಾಯಿ EMI ಅಂತ ಕಟ್ಟಿ ನಾನು ತೀರ್ಸೇ ತೀರಿಸ್ತೀನಿ ಒಂದು 4-5 ವರ್ಷದೊಳಗಡೆ ಅಂತ ಅನ್ನೋ ಸಾಮರ್ಥ್ಯ ನಿಮ್ಮಲ್ಲಿ ಇದ್ದರೆ ಮಾತ್ರ ತಗೊಳ್ಳಿ. ಇಲ್ಲಾಂದರೆ ಸುಮ್ಮನೆ ತಗೊಂಡು ನೀವು ಆಮೇಲೆ ಸಾಲ ತೀರ್ಸೋಕ್ಕಾಗಲಿಲ್ಲ ಅಂತಂದರೆ ಬ್ಯಾಂಕ್ ಅವ್ರು ನಿಮ್ಮ ಮನೆ ಮುಂದಕ್ಕೆ ಬಂದಾಗ ನಿಮ್ಮ ಮಾನ ಮರ್ಯಾದೆ ಎಲ್ಲ ಹೋಗೋದು, ಅವೆಲ್ಲ ಬೇಕಾ ಸುಮ್ಮನೆ? ಆಮೇಲೆ ಆವಾಗ ಏನನ್ಸುತ್ತೆ, ಸುಮ್ಮನೆ ಬದುಕಿರೋಕ್ಕಿಂತ ನಾವು ಸತ್ತೋಗೋದು ಒಳ್ಳೇದು ಅನಿಸುತ್ತೆ. ಯಾಕೆಂದರೆ ಸಾಲ ಮಾಡೋದು ತುಂಬ ಕೆಟ್ಟದ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಇದುವರೆಗೂ ಯಾವ ಸಾಲನೂ ಮಾಡಿಲ್ಲ, ಅದಕ್ಕೆ ನಿಮಗೋಸ್ಕರ ಹೇಳ್ತೀನಿ. ನಾನು ಸುಮ್ಮನೆ ಸಾಲ ತಗೊಳ್ಳಿ ಅಂತ ಹೇಳ್ಬಿಟ್ಟು ಇದು ಮಾಡೋದಲ್ಲ. ನೀವು ಸಾಲ ತಗೋಬೇಕಾದ್ರೆ ಸ್ವಲ್ಪ ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ತಗೊಳ್ಳಿ, ಆಮೇಲೆ ತೀರಿಸೋ ಕೆಪಾಸಿಟಿ ಇದ್ದರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ಸುಮ್ಮನೆ ತಗೊಳಕ್ ಹೋಗ್ಬೇಡಿ. ಅವಶ್ಯಕತೆ ಇಲ್ಲಾಂದರೆ ಸೋಕಿ ಮಾಡೋಕ್ಕೋಸ್ಕರ ದಯವಿಟ್ಟು ತಗೊಳಕ್ ಹೋಗ್ಬೇಡಿ ಅಂತ ಹೇಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.